ನಾವ್ ಹೇಳ್ಬೇಕು ಅಂತಂದ್ರೆ ರಾಜ್ಯದಲ್ಲಿ ಇಬ್ಬರು ಹುಚ್ಚ ವೆಂಕಟ್ಗಳು ಇಬ್ರು ಇದ್ದಾರೆ. ಒಬ್ರು ಪ್ರದೀಪ್ ಈಶ್ವರ್ ಅವರು, ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ ಪ್ರದೀಪ್ ಈಶ್ವರ್ ಎಂತ ಹುಚ್ಚ ವೆಂಕಟ್ ಅಂತ. ಇನ್ನು ಮೈಸೂರಲ್ಲಿ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹುಚ್ಚ ವೆಂಕಟ್ ಉದ್ಭವ ಆಗೋಯ್ತಲ್ಲ ಅಂತ ಹೇಳಿದ್ರೆ ಮನಸ್ಸಿಗೆ ಭಾರಿ ಬೇಸರ ಆಗುತ್ತೆ. ನೋಡಿ, ಆ ಲಕ್ಷ್ಮಣ್ ಅನ್ನೋ ಒಂದು ಹಂದಿನ ಆ ಕಾಂಗ್ರೆಸ್ ಪಾರ್ಟಿ ಒಳಗಡೆ ಇನ್ನು ಯಾಕೆ ಇಟ್ಕೊಂಡಿದ್ದಾರೆ ಅನ್ನೋದೇ ನನಗೆ ತುಂಬಾ ಆಶ್ಚರ್ಯ ತರ್ತಕ್ಕಂಥ ವಿಚಾರ. ಅವ್ರ ಗೌರವ ಏನಾದ್ರು ಉಳ್ಕೋಬೇಕು ಅಂತ ಹೇಳಿದ್ರೆ ಆ ಹಂದಿನ ಆಚೆಗೆ ಓಡಿಸ್ಬೇಕು ದಯವಿಟ್ಟು. ಮೈಸೂರಿನೆಲ್ಲಾರ ನಿಮಾನ್ಸ್ ಆಸ್ಪತ್ರೆನ ಕಟ್ಟಿದ್ರೆ ದಯವಿಟ್ಟು ಇವನೇ ಮೊದಲನೇ ಪೇಷಂಟು, ಗೊತ್ತಿರ್ಲಿ, ಇವನೇ ಮೊದಲನೇ ಪೇಷಂಟು. ನಿನ್ನ ಮುಸುಡಿಗೆ ಇನ್ನು ಕಾರ್ಪೊರೇಷನ್ ಚುನಾವಣೆ ಟಿಕೆಟ್ ಕೊಡಲ್ಲ ನಿನಗೆ, ನಗರ ಪಾಲಿಕೆ ಸದಸ್ಯ ಆಗಕ್ಕೂ ಯೋಗ್ಯತೆ ಇಲ್ಲ ನಿನಗೆ. ನೀನ್ ಯಾಕೆ ಯಾರನ್ನ ಮೆಚ್ಚಸಕ್ ಹೋಗ್ತಾ ಇದೀಯ ನೀನು? ಏ ಹಂದಿ, ಮಹಾರಾಜರ ಬಗ್ಗೆ ಆಗ್ಲಿ ನಮ್ಮ ಸಂಸದರ ಬಗ್ಗೆ ಆಗ್ಲಿ ನಿನಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಇನ್ನೊಂದ್ಸತ ಮಾತಾಡಕ್ ಕೊಡ್ದು, ಮಾತಾಡಿದ್ರೆ ನಮ್ಮ ಕಾರ್ಯಕರ್ತರು ನಿನಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ನೋಡಿ, ಆ ಲಕ್ಷ್ಮಣ್ ಅನ್ನೋ ಒಂದು ಹಂದಿನ ಆ ಕಾಂಗ್ರೆಸ್ ಪಾರ್ಟಿ ಒಳಗಡೆ ಇನ್ನು ಯಾಕೆ ಇಟ್ಕೊಂಡಿದ್ದಾರೆ ಅನ್ನೋದೇ ನನಗೆ ತುಂಬಾ ಆಶ್ಚರ್ಯ ತರ್ತಕ್ಕಂಥ ವಿಚಾರ. ಅವ್ರ ಗೌರವ ಏನಾದ್ರು ಉಳ್ಕೋಬೇಕು ಅಂತ ಹೇಳಿದ್ರೆ ಆ ಹಂದಿನ ಆಚೆಗೆ ಓಡಿಸ್ಬೇಕು ದಯವಿಟ್ಟು. ಅದು ಕೆಸರಿದ್ದ ಕಡೆ ಮೂಗ ತೋರ್ತದೆ, ನಾನು ಆಲ್ರೆಡಿ ಹೇಳಿದ್ದೀನಿ, ಕೆಸರಿದ್ದ ಕಡೆ ಮೂಗು ತೋರ್ತದೆ. ಆ ಕೆಸರನ್ನ ಒಳಗಿಟ್ಕೊಂಡ್ರೆ ಏನಾಗುತ್ತೆ? ನಿಮ್ಮ ಎಲ್ಲ ಪಾರ್ಟಿಯಲ್ಲಿ ಇರತಕ್ಕಂಥ ಎಲ್ಲರೂ ದುರ್ವಾಸನೆ, ದುರ್ನಾತ. ಇವತ್ತು ನಿಮ್ಗೆ ಏನಾದ್ರೂ ಕಂಟಕಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಇಂಥ ವ್ಯಕ್ತಿಗಳಿಂದನೇ. ನಾವ್ ಹೇಳ್ಬೇಕು ಅಂತಂದ್ರೆ ರಾಜ್ಯದಲ್ಲಿ ಇಬ್ಬರು ಹುಚ್ಚ ವೆಂಕಟ್ಗಳು ಇಬ್ರು ಇದ್ದಾರೆ. ಒಬ್ಬರು ಪ್ರದೀಪ್ ಈಶ್ವರ್ ಅವರು, ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ ಪ್ರದೀಪ್ ಈಶ್ವರ್ ಎಂಥ ಹುಚ್ಚ ವೆಂಕಟ್ ಅಂತ. ಇನ್ನು ಮೈಸೂರಲ್ಲಿ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹುಚ್ಚ ವೆಂಕಟ್ ಉದ್ಭವ ಆಗೋಯ್ತಲ್ಲ ಅಂತ ಹೇಳಿದ್ರೆ ಮನಸ್ಸಿಗೆ ಭಾರಿ ಬೇಸರ ಆಗುತ್ತೆ. ಅಂದರೆ ಹುಚ್ಚ ವೆಂಕಟೇನೋ ಇದು ಅಂತಲ್ಲ, ಆದರೆ ಆ ಮಾದರಿ ಹುಚ್ಚನ್ ಥರ ಆಡ್ತಾನಲ್ರಿ ಇವನಿಗೆ. ದಯವಿಟ್ಟು ಮೈಸೂರಿನೆಲ್ಲಾರ ನಿಮಾನ್ಸ್ ಆಸ್ಪತ್ರೆನ ಕಟ್ಟಿದ್ರೆ ದಯವಿಟ್ಟು ಇವನೇ ಮೊದಲನೇ ಪೇಷಂಟು, ಗೊತ್ತಿರಲಿ, ಇವನೇ ಮೊದಲನೇ ಪೇಷಂಟು ದಯವಿಟ್ಟು. ಹೌದು, ಲಕ್ಷ್ಮಣ್ ಅವ್ರಿಗೆ ನಾನು ಹೇಳ್ತಾ ಇರೋದು, ಅದೊಂದು ಹಂದಿರಿ, ಅದು ಆ ಹಂದಿನ ಓಡಿಸಿ ಗೌರವ ಉಳಿಸ್ಕೊಳ್ಳಿ. ನಿಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದಲ್ಲಿ ಗೌರವ ಉಳಿಸ್ಕೊಳ್ಳಿ. ಆ ಹಂದಿಗೆ ಈ ನಮ್ಮ ಹತ್ರ ಇರುವಂಥದ್ದು ಮಾಜಿ ಸಂಸದರಾಗಿರ್ಬೋದು, ಹಾಲಿ ಸಂಸದರಾಗಿ, ಎರಡು ನಂದಿಗಳು ರೀ ಅದು. ನಮ್ಮ ನಂದಿಗಳ ಬಗ್ಗೆ ಮಾತಾಡುವಂಥ ಹಂದಿ ಅದು. ಆ ಹಂದಿಗೆ ಏನು ಯೋಗ್ಯತೆ ಇದೆ ನಮ್ಮ ನಂದಿಗಳ ಬಗ್ಗೆ ಮಾತಾಡೋದಕ್ಕೆ? ಮಹಾರಾಜರ ಬಗ್ಗೆ ಮಾತಾಡ್ತೀರಾ ನೀವು? ಏನು ಮಾಡಿದ್ದಾರೆ ಅಂತ ಕೇಳ್ತೀರಿ ರೇ. ಅದೇ ಬೆಂಗಳೂರು ಮೈಸೂರು ರೋಡಲ್ಲಿ ಓಡಾಡ್ತಿರಲ್ರಿ, ನಾಚಿಕೆ ಮನ ಮರ್ಯಾದಿದೆಯಾ ನಿಮಗೆ? ಯಾರು ಮಾಡಿದ್ದು? ನಮ್ಮ ಮಾಜಿ ಸಂಸದರು ಮಾಡಿದ್ದಲ್ವೇನ್ರಿ? ಮಹಾರಾಜರ ಕೊಡುಗೆ ಬಗ್ಗೆ ಮಾತಾಡ್ತೀರಾ ನೀವು? ಇವತ್ತು ಯಾವುದೇ ಒಂದು ಇದಿಲ್ದೇನೆ ಏನೇ ಸಮಾಜದಲ್ಲಿ ಏನೇ ಮಾತಾಡಲಿ, ಇಬ್ಬರು ಅಣ್ಣ ತಮ್ಮದಿರ್ ಥರ ಇದ್ದಾರೆ, ಒಂದೇ ಕುಟುಂಬದ ಸದಸ್ಯರ ಥರ ಇದ್ದಾರೆ. ಮಾಜಿ ಸಂಸದರಾಗಿರ್ಬೋದು, ಹಾಲಿ ಸಂಸದರಾಗಿರ್ಬೋದು, ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಏನು ಹಳೆ ಸಂಸದರು ಅನುದಾನಗಳನ್ನ ತಂದಿದ್ರು, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಅದನ್ನು ಫಾಲೋ ಅಪ್ ಮಾಡ್ಕೊಂಡು ಇವತ್ತು ಏರ್ಪೋರ್ಟ್ ವಿಸ್ತರಣೆದಿರ್ಬೋದು, ಮಾಡ್ತಾ ಇಲ್ವಾ ಮಹಾರಾಜರು? ಮಾಡ್ತಾ ಇದ್ದಾರೆ. ವಿದ್ಯಾಭ್ಯಾಸದ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ. ರೇ, ಪ್ರಾಣಿ ಪಕ್ಷಿ ವಿಚಾರಗಳನ್ನ ಎತ್ತಿದಾರಲ್ರಿ. ಬಂಡೀಪುರದ ವಿಚಾರದಲ್ಲಿ ಮಾತಾಡಿಲ್ವೇನ್ರಿ ಮಹಾರಾಜರು? ಪ್ರಾಣಿ ಪಕ್ಷಿನೇ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಜನಗಳನ್ನ ಬಿಡ್ತಾರೇನ್ರಿ ಅವರು? ಇವತ್ತು ನೀರು ಕುಡಿತಾ ಇದ್ದೀರಿ, ನೀರು ಕುಡಿದೇ ಬೇರೆ ಏನಾದ್ರು ಕುಡಿತಾ ಇದ್ದೀರಾ ನೀವು? ದಯವಿಟ್ಟು ಒಂದು ಪ್ರೆಸ್ ಮೀಟ್ ಮಾಡಿ ತಿಳಿಸಿ. ಆಮೇಲೆ ಇನ್ನೊಂದು ಆರೋಪ ಮಾಡಿದ್ದೀರಿ ಪ್ರೆಸ್ ಮೀಟಲ್ಲಿ, ಏನು ನಮ್ಮ BJP ಕೆಲವು ಚಿಲ್ಲರೆ ಕಾರ್ಯಕರ್ತರುಗಳು 1-2 ಸಾವಿರ ದುಡ್ಡು ಕೊಟ್ಬಿಡ್ತವೆ, ಅದಕ್ಕೆ ಏನೇನೋ ಕಮೆಂಟ್ಸ್ ಆಗ್ತವೆ ಮನೆಗಳ್ದೆಲ್ಲ ಅಂತ ಹೇಳಿದಿರಿ. ನೀವೇನೋ ಒಂದು 500 ರೂಪಾಯಿ ಇಸ್ಕೊಂಡು ಪ್ರೆಸ್ ಮೀಟ್ ಮಾಡಕ್ಕೆ ಕೂತ್ಕೋತೀರಿ, ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ಲ? ನಂಗಾರೆ ನಾವೆಲ್ಲ 2000 ಇಸ್ಕೊಂಡು ಮಾಡ್ತಾ ಇದೀವಿ ಅಂದರೆ ನೀವೇನು ಇಸ್ಕೊಂಡು ಮಾಡ್ತಾ ಇದೀರಿ? ನಿಮ್ಗೆ 500 ಕೊಡ್ತಾ ಇದ್ದೀರಾ ಇಲ್ಲ ಬೇರೆ ಏನಾದ್ರು ಕೊಡ್ತಾ ಇದ್ದೀರಾ ಅನ್ನೋದನ್ನ ನೀವು ವ್ಯಕ್ತಪಡಿಸ್ಬೇಕು ಒಂದು ಪ್ರೆಸ್ ಮೀಟ್ ಮಾಡಿ. ರೇ, ನಿಮ್ಮ ಮಖ ನೋಡ್ಕೊಂಡಿದ್ದೀರೇನ್ರಿ ಫಸ್ಟು? ನಿಮ್ಮ ಮಖ ನೋಡಿ ಏನು ಜನ ನಿಮ್ಗೆ ಉತ್ತರ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿದೆ. ಅದೆಲ್ಲ ಗೊತ್ತಿದ್ರು ಕೂಡ ಮಹಾರಾಜರ ಬಗ್ಗೆ ಮಾತಾಡ್ತಿರಲ್ರಿ. ಇವತ್ತು ಬೆಳಕು ಕಾಣ್ತಾ ಇದ್ದೀರಿ, ಬೆಳಕು ಕಾಣ್ತಾ ಇದ್ದೀರಿ, ನೀರು ಕುಡಿತಾ ಇದ್ದೀರಿ, ಬೇರೆ ಏನಾರು ಕುಡಿತಿದ್ದೀರ, ನಿಮ್ಮ ಮನೆಗೆ ಕರೆಂಟ್ ಹಾಕ್ಸ್ಕೊಂಡಿಲ್ಲ ಅಂದ್ರೆ ಹೇಳಿ. ಅಂತ ಕೊಡುಗೆ ಕೊಟ್ರಂದ ಮಹಾರಾಜರ ಬಗ್ಗೆ ಮಾತಾಡ್ತೀರಿ. ಮಹಾರಾಜರು ಒಂದು ಕಡೆ ಗಿಡಿ, ಇವತ್ತು ಸಂಸದರು, ಅಲ್ಲಿ ಸಂಸದರು ಸೆಷನ್ನಲ್ಲಿ ಯಾವ ವಿಚಾರಕ್ಕೆ ಮಾತಾಡಿದ್ದಾರೆ ಅಂತ ಗೊತ್ತಿದೇನ್ರಿ ನಿಮಗೆ? ಬನ್ರಿ ಒಂದು ಪ್ರೆಸ್ ಮೀಟ್ಗೆ ಕೂತ್ಕೊಳ್ರಿ, ಏಕಾಏಕಿ ನೀವು ಆ ಕಡೆ ಕೂತ್ಕೊಳ್ಳಿ, ನಾವು ಈ ಕಡೆ ಕೂತ್ಕೋತೀವಿ. ನಿಮ್ಗೇನು ಉತ್ತರ ಬೇಕು? ನಮ್ಮ ಸಂಸದರು ಮಾಜಿ ಆಗಿರ್ಬೋದು, ಹಾಲಿ ಆಗಿರ್ಬೋದು, ಏನೇನು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ, ಏನೇನು ಕೆಲಸ ಮಾಡಿದ್ದಾರೆ ಅನ್ನೋದನ್ನ ನಿಮಗೆ ಅಣಿ ಅಣಿಯಾಗಿ ವಿತ್ ದಾಖಲಾತಿ ಸಮೇತ ಕೊಡ್ತೀನಿ. ನಿಂತರ ಹುಚ್ಚಂತರ ಎಲ್ಲ ಒಂದ್ ಕಡೆ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡೋದಲ್ಲ. ನೀನು ಪುರ್ಸೊತ್ತಾಗಿರ್ಬೋದು, ನೀನು ಪುರ್ಸೊತ್ತಮ್ಮನ್ ಥರ ನೀನು ಕೂತ್ಕೊಂಡು ಅಲ್ಲಿ ಪ್ರೆಸ್ ಮೀಟ್ ಮಾಡ್ಕೊಂಡು ಏನೋ ಹೇಳಿದಕ್ಕೊಂದು ಕಾರಣ. ಯಾರು ನೋಲ್ಸಕ್ ಹೋಗ್ತಾ ಇದೀಯಪ್ಪ ನೀನು? ಯಾರು ನೋಲ್ಸಿ ಇನ್ನೇನು ಮಾಡ್ತೀಯಾ? ನಿನ್ನ ಮುಸುಡಿಗೆ ಇನ್ನು ಕಾರ್ಪೊರೇಷನ್ ಚುನಾವಣೆ ಟಿಕೆಟು ಕೊಡಲ್ಲ ನಿನಗೆ, ನಗರ ಪಾಲಿಕೆ ಸದಸ್ಯ ಆಗಕ್ಕೂ ಯೋಗ್ಯತೆ ಇಲ್ಲ ನಿನಗೆ. ನೀನು ಯಾಕೆ ಯಾರನ್ನು ಮೆಚ್ಚಸಕ್ಕೆ ಹೋಗ್ತಾ ಇದೀಯ ನೀನು? ಏ ಹಂದಿ, ನೀನು ದಯವಿಟ್ಟು ಮೈಸೂರು ಖಾಲಿ ಮಾಡು, ದಯವಿಟ್ಟು ಮೈಸೂರು ಖಾಲಿ ಮಾಡು ನೀನು. ಮೈಸೂರು ಒಂದು ಪಾರಂಪರಿಕ ಇತಿಹಾಸ ಇರುವಂಥ ಜಾಗ, ಅದಕ್ಕೆ ಮರ್ಯಾದೆ ತೆಗೆಯುವಂಥ ಕೆಲಸ ಮಾಡಬೇಡ. ಮಹಾರಾಜರ ಬಗ್ಗೆ ಆಗಲಿ, ನಮ್ಮ ಸಂಸದರ ಬಗ್ಗೆ ಆಗಲಿ ನಿನಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಇನ್ನೊಂದು ಸತ ಮಾತಾಡಕ್ಕೆ ಕೊಡ್ದು, ಮಾತಾಡಿದ್ರೆ ನಮ್ಮ ಕಾರ್ಯಕರ್ತರು ನಿನಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ನಾವು ಒಂದು ಹೋರಾಟವನ್ನು ಮಾಡಬೇಕಾಗತ್ತೆ. ಇಲ್ಲಿವರೆಗೂ ಮನೆ ಮುತ್ತಿಗೆ ಹಾಕೋಕೆ ಬಂದಂಥ ಸಂದರ್ಭದಲ್ಲಿ ಪೊಲೀಸ್ಗಳನ್ನ ಹಿಡ್ಕೊಂಡು ಇವತ್ತು ಆರಾಮಾಗಿ ಓಡಾಡ್ಕೊಂಡು ಕೂತಿದ್ಯಾ, ಆದರೆ ಮುಂದಿನ ದಿನಗಳಲ್ಲಿ ಹಿಂಗೆ ಇರ್ತದೆ ಅಂತ ತಿಳ್ಕೊಬೇಡ. ನಿನಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ನಮ್ಮ ಯಾವುದೇ ಒಬ್ಬ BJP ಕಾರ್ಯಕರ್ತನ ಬಗ್ಗೆ ಮಾತಾಡಬೇಕಾದ್ರೂ ನಾಲಿಗೆ ಇಡ್ತಾ ಇರಲಿ. ಆ ನಾಲಿಗೆ ಇಡ್ತಾ ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ನಿನಗೆ ಈ ಮಾಧ್ಯಮದ ಮುಖಾಂತರ ನಿನಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ, ಗೊತ್ತಿರಲಿ ನಿನಗೆ.